ನಾಟಿ ಕೋಳಿ ಸಾಕೋದ್ರಿಂದ ಮೊಟ್ಟೆಯಿಂದ ಲಾಭ ಇದೆ ಮರಿಗಳಿಂದ ಲಾಭ ಇದೆ ಮತ್ತೆ ಉಂಜಾ ದೊಡ್ಡದಾದ್ರೆ ಉಂಜಾ ಜಾಸ್ತಿ ಅಂದ್ರೆ ಎರಡು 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 ಕಾಲ್ ಕೆಜಿ ಅವ್ರು ಬರುತ್ತೆ ಅದ್ರಲ್ಲಿ ಲಾಭ ಇದೆ ಇನ್ನು ನೂರು ಕೋಳಿ ಮಾಡ್ಕೊಂಡ್ರು ಕಮ್ಮಿ ಅಂದ್ರೆ ದಿನಕ್ಕೆ ಇಪ್ಪತ್ ಇಪ್ಪತ್ತೈದು ಮೊಟ್ಟೆ ಬಂದೇ ಬರುತ್ತೆ ಹಳೆ ಕೋಳಿಗಳನ್ನ ಕೊಡ್ತಾ ಇರ್ತೀನಿ ಹೊಸ ಕೋಳಿಗಳನ್ನ ಇಟ್ಕೊತಾ ಇರ್ತೀನಿ ನೋಡಿ ಸರ್ ಈಗ ಇದು ಇಪ್ಪತ್ತೊಂದಿನ ಆಗಿದೆ ಒಂದ್ ಮರಿ ಬಂದಿದೆ ಇದು ನಾನು ನಮ್ ತಂದೆ ಇಬ್ಬರೇ ಮಾಡ್ಕೊಂಡಿ ಶೆಡ್ ಯಾರು ಕರದಿಲ್ಲ ಏನು ಮಾಡಿಲ್ಲ ನಾವೇ ಆರಾಮ ಮಾಡ್ಕೊಂಡಿದೀವಿ ಯಾಕಂದ್ರೆ ಶೆಡ್ ಜಾಸ್ತಿ ಬಂಡವಾಳ ಅವಶ್ಯಕತೆ ಇಲ್ಲ ಚೆನ್ನಾಗಿ ಬೆಳಸಿರಿ ಎರಡು ಕೆಜಿ ಬರುತ್ತೆ ನಾನೂರು ಇಂಟು ಎರಡು ಎಂಟುನೂರು ರೂಪಾಯಿ ಒಂದು ಕೋಳಿ ಎಂಟು ರೂಪಾಯಿ ಆಯ್ತು ಅಂತ ಒಂದು ನೂರು ಕೋಳಿ ಸಾಕಿರಿ ಎಷ್ಟು ದುಡ್ಡು ಆಗುತ್ತೆ ನೀವು ಇದ್ರೆ ಅಟ್ನಿಕೆ ಹಾಕಿ ಅಟನಿಕೆ ಮೇಲೆ ಕೂಡೋದು ಮೀ ಬಂಡವಾಳ ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೇಕು ಆಮೇಲೆ ಸಾಕಿದ ಅಷ್ಟು ಕೋಳಿಗಳ್ನ ಇಟ್ಕೊಳಕ್ಕೆ ಹೋಗ್ಬಾರ್ದು ಖರ್ಚು ಜಾಸ್ತಿ ಬರ್ತಾ ಇರುತ್ತೆ ಬಂದಂಗ್ ಬಂದಂಗ್ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಕೊಡ್ತಾ ಇರಬೇಕು ಮದಿಗಳನ್ನ ಪ್ರಿಪೇರ್ ಮಾಡ್ಕೋಬೇಕು ಅದರಿಂದ ನೂರು ಮಾಡಿದ್ರೆ ಅದು ಆದಾಯ ಫಾರಂ ಇಂಪ್ರೂವ್ ಆಗುತ್ತೆ ನೂರು ತಗೊಂಡು ಹತ್ತಕ್ಕೆ ಬಂದರೆ ಅದು ಲಾಸೆ ಕೋಳಿ ಸಾಕಾಣಿಕೆ ಮಾಡೋ ಜಾಗದಲ್ಲಿ ಈ ಟರ್ಕಿ ಕೋಳಿ ಇರಬೇಕು ಅಂತ ನಮಸ್ತೆ ನನ್ನ ಹೆಸರು ಆದರ್ಶ್ ಅಂತ ಹಾಸನ ಜಿಲ್ಲೆ ಚಂದ್ರಪಟ್ಣ ತಾಲೂಕು ಮಾದೇಹಳ್ಳಿ ಗ್ರಾಮ ನನಗೆ ಆದಾಯ ಅಂತ ನೋಡಿದ್ದೆ ನಾನು ನಾಟಿ ಕೋಳಿಗಳಲ್ಲಿ ಸ್ಟಾರ್ಟ್ ಮಾಡಿದಾಗ ಕೆಲವರು ಅಂದರು ನಾವು ಅವಾಲಿಂದ ಸಾಕಿದ್ದೀವಿ ಇದು ಮಾಡಿದ್ದೀವಿ ಏನು ಇಲ್ಲ ಹಂಗೆ ಹೀಗೆ ಅಂತ ನಾನು ಜಾಸ್ತಿ ಮಾಡಲಿಲ್ಲ ಸರ್ ಈಗ ಒಟ್ಟಿಗೆ ನೂರು ತರೋದು ಇನ್ನೂರು ತರೋದು ಆ ಥರ ಹೋಗಲಿಲ್ಲ ನಮ್ಮ ಅಜ್ಜಿ ಮನೇಲಿ ಒಂದು ಒಂದೇ ಒಂದು ಕೋಳಿ ಕೊಟ್ಟಿದ್ರು ಕೋಳಿ ಅದರಲ್ಲಿ ಒಂದು ಹದಿಮೂರು ಹದಿನಾಲ್ಕು ಮೊಟ್ಟೆ ಕೊಟ್ಟಿದ್ದರು ಅದು ತಂದು ಕ ಮ ಕೋಳಿ ಜೊ ಮೊಟ್ಟೆ ಜೊತೆ ಕೊಟ್ಟಿದ್ದರಿಂದ ಅದು ಕಾವಿ ಕೂರಿಸ್ದೆ ಅದು ಹದಿಮೂರು ಮರಿ ಆಗೋಯ್ತು ಆ ಹದಿಮೂರು ಮರಿ ಆದಾಗ್ಲಿಂದ ನೆಕ್ಸ್ಟ್ ಗೊತ್ತಾಯಿತು ಅದ್ರ ಜೊತೆ ಒಂದು ಹುಂಜ ತಗೊಂಬಂದೆ ನೆಕ್ಸ್ಟ್ ನಮ್ಮ ತಂದೆ ಸ್ನೇಹಿತರು ಒಂದು ಇಪ್ಪತ್ತು ಆಟಗಳು ಕೊಡಿಸಿ ಒಂದು ಐದು ಹುಂಜ ಕೊಡಿಸಿದ್ರು ಆ ಇದರಿಂದ ಇಂಪ್ರೂವ್ ಮಾಡ್ಕೊಂಡು ಇಂಪ್ರೂವ್ ಮಾಡಿಕೊಂಡು ಹೆಚ್ಚು ಕಮ್ಮಿ ಒಂದು ನಾನ್ನೂರವರೆಗೂ ಕೋಳಿ ಆಗಿತ್ತು ಸರ್ ತುಂಬ ಅಂದರೆ ನಾವು ಫಸ್ಟು ಚಿಕ್ಕ ಶೆಡ್ ಇತ್ತು ಅದರೊಳಗೆ ಹಸು ಕೋಳಿ ಮತ್ತು ಎಮ್ಮೆ ಎಲ್ಲ ಕಟ್ತಾಯಿದ್ವಿ ಅದರಿಂದ ಜಾಸ್ತಿ ಆಗೈತೆ ಅಂದ್ಬಿಟ್ಟು ಎಲ್ಲನೂ ಕೊಟ್ಟೆ ಈಗೊಂದು ಐವತ್ತು ದೊಡ್ಡ ಕೋಳಿಗಳಿದೆ ಅಂದರೆ ಮೊಟ್ಟೆಕ ಕೋಳಿಗಳು ಹುಂಜಾಗಳೊಂದು ಹತ್ತಿದೆ ಇನ್ನು ಒಳಗಡೆ ಒಂದು ಎಂಬತ್ತು ಮರಿಗಳಿದೆ ನಾಟಿ ಕೋಳಿ ಸಕ್ಸಸ್ ಆಗಬೇಕು ಅಂದರೆ ಜಾಸ್ತಿ ಶೆಡ್ಗೆ ಬಂಡವಾಳ ಹಾಕ್ಬಾರ್ದು ಮತ್ತು ಒಟ್ಟೊಟ್ಟಿಗೆ ನೂರು ಸಾವಿರ ಎಲ್ಲ ತರಬಾರ್ದು ಒಂದು ಹತ್ತು ಇಪ್ಪತ್ತು ಹಬ್ಬ ಹಬ್ಬ ಅಂದ್ರೆ ಒಂದು ಮೂವತ್ತು ನಲ್ವತ್ತರಿಂದ ಸ್ಟಾರ್ಟ್ ಮಾಡಿಕೊಂಡು ಅದನ್ನ ಕ್ಲೀನಾಗಿ ಬೆಳೆಸ್ಕೊಂಡು ಆಮೇಲೆ ಮರಿಗಳು ನಾವೇ ಪ್ರಿಪೇರ್ ಮಾಡೋದು ಯಾಕಂದರೆ ಹಿಂಗೆ ಕೋಳಿ ಮರಿಗಳಿಗೆ ತುಂಬ ಬೇಡಿಕೆ ಇದೆ ಇಂಕಿಬಿಟ್ರಲ್ಲಿ ಮಾಡೋದಕ್ಕೆ ಅಷ್ಟು ಇದಿಲ್ಲ ನೀವು ಮರಿಗಳು ಬೇಕಾ ಸೇಲ್ ಮಾಡೋಕ್ಕಾಗಲ್ಲ ಅಂದರೆ ನನ್ನ ನಂಬರಿಗೆ ಫೋನ್ ಮಾಡಿ ಮರಿಗಳು ಎಷ್ಟು ಬೇಕಾದರೂ ತಗೋತಾರೆ ಯಾಕಂದರೆ ಅಷ್ಟು ಕ್ವಾಲಿಟಿ ಮರಿ ಅಂದರೆ ಪ್ಯೂರು ಕೋಳಿಯಿಂದ ಮೊಟ್ಟೆ ಕೋಳಿ ಮರಿ ಮೊಟ್ಟೆ ಇಕ್ಕಿ ಮರಿ ಮಾಡಿ ಅಂತ ನಾಟಿ ಕೋಳಿಗಳು ಇರಬೇಕು ಅದು ಪ್ಯೂರ್ ನಾಟಿ ಕೋಳಿ ಸೊ ನಾಟಿ ಕೋಳಿ ಸಾಕೋದ್ರಿಂದ ಮೊಟ್ಟೆಯಿಂದ ಲಾಭ ಇದೆ ಮರಿಗಳಿಂದ ಲಾಭ ಇದೆ ಮತ್ತೆ ಉಂಜ ದೊಡ್ಡದಾದ್ರೆ ಹುಂಜ ಜಾಸ್ತಿ ಅಂದ್ರೆ ಎರಡು ಎರಡು ಕೆ ಎರಡು ಕಾಲು ಕೆ ಅವ್ರು ಬರುತ್ತೆ ಅದ್ರಲ್ಲಿ ಲಾಭ ಇದೆ ಈ ನಾಟೆ ಕೋಳಿಗಳು ಈಗ ಎಷ್ಟೊಂದು ಜನ ಕೇಳಿ ನೀವು ಹೋಗಿ ನೋಡಿ ಯಾಟೆಕೋಳಿಗಳೇ ಸಿಗೋಲ್ಲ ಅದರಿಂದ ಲಾಭ ಇದೆ ಮತ್ತು ಗೊಬ್ಬರ ಈಗ ನಮ್ಮನೆ ನಮ್ಮ ತೋಟಕ್ಕೆ ಆಗಷ್ಟು ಗೊಬ್ಬರವಂತೂ ಸಿಕ್ಕೇ ಸಿಗುತ್ತೆ ನಾಟಿ ಕೋಳಿಯಿಂದ ಈಗ ಹೊರ್ಗಡೆ ತೊಗೋತೀ ಅಂದರೆ ಕೋಳಿ ರೇಟ್ ಗೊಬ್ಬರ ತುಂಬ ರೇಟ್ ಇದೆ ಈಗ ನಮ್ಮ ನಾವು ಗೊಬ್ಬರಗಳು ಪ್ರಿಪೇರ್ ಮಾಡ್ಕೊಂಡು ನಮ್ಮ ತೋಟಕ್ಕೆ ಇದಾಗುತ್ತೆ ಆದಾಯನು ಮರಗಳು ಆದಾಯ ಜಾಸ್ತಿ ಆಗುತ್ತೆ ತುಂಬ ಲಾಭ ಇದೆ ಸರ್ ನಾಟಿ ಕೋಳಿ ಅಂದರೆ ಯಾವುದು ವೇಸ್ಟ್ ಇಲ್ಲ ಇದರಲ್ಲಿ ಸರ್ ಇವಾಗ ನಾವು ಕೋಳಿನ ಒಳ್ಳೆ ಕೋಳಿ ಆಯ್ಕೆ ಮಾಡ್ಕೋಬೇಕು ಈ ಥರ ನೋಡಿ ಸರ್ ಇಲ್ಲಿ ಇದೆ ಕಾವಿ ಕೂತಿದೆ ಒಂದು ಕೋಳಿ ಈ ಥರ ದಪ್ಪಾಗಿರ್ಬೇಕು ಕೋಳಿ ಈ ಮೊಟ್ಟೆಗಳನ್ನ ದಪ್ಪಾಗಿರಬೇಕು ಕಮ್ಮಿ ಅಂದರೂ ಒಂದು ನಲ್ವತ್ತು ಗ್ರಾಮ್ ಮೇಲೆ ಇರಬೇಕು ಒಳ್ಳೆ ಮೊಟ್ಟೆಗಳು ಈ ಥರ ಕಾವಿ ಕೂರಿಸಿ ನೋಡಿ ಸರ್ ಈಗ ಇದು ಇಪ್ಪತ್ತೊಂದು ದಿನ ಆಗಿದೆ ಒಂದು ಮರಿ ಬಂದಿದೆ ಈಗ ಇನ್ನೂ ಸಂಜೆ ಅಷ್ಟೊಳಗೆ ಇಲ್ಲ ಬೆಳಗ್ಗೆ ಅಷ್ಟೊಳಗೆ ಹೆಚ್ಚು ಕಮ್ಮಿ ಪೂರ್ತಿ ಆಗಿರುತ್ತೆ ಈ ಥರ ಹುಲ್ಲು ಇಲ್ಲ ಕೆಳಗಡೆ ನಾನು ಸ್ವಲ್ಪ ಮಣ್ಣು ಹಾಕಿದ್ದೀನಿ ಯಾಕಂದರೆ ಈಗ ಹಳ್ಳಾಡ್ಸಿದ್ರು ಶೇಕಾದರು ಬೀಳಬಾರ್ದು ಅಂತೇಳಿ ಸ್ವಲ್ಪ ಮಣ್ಣಾಕಿ ಅವಾಗ ಹಿಂದಿನ ಕಾಲದಲ್ಲಿ ಮಾಡ್ತಾರೆ ಆ ಥರ ಹಸ್ರ ಇದು ಒಣಮೆಣ್ಸಿನ್ಕಾಯಿ ಇದ್ಲು ಮತ್ತು ಇದು ಈ ಕೋಳಿ ಇರೋ ಥರ ಈ ನಶೆಗಳಿಗೆ ಆಮೇಲೆ ಬರಲು ಕಡ್ಡಿ ಇವೆಲ್ಲ ಯಾಕಂದರೆ ಅದು ಮಾಡ್ಬೇಕು ಅವಾಗಿಂದ ಇದು ಮಾಡಿದರೆ ಮಾಡಬೇಕಂದ್ರೆ ಅದೆಲ್ಲ ಇಟ್ಟುಬಿಟ್ಟು ನೀಟಾಗಿ ಕೋಳಿ ಕೂರಿಸಿದ್ರೆ ಅದು ಕಾವೇ ಕೂತ್ಕೊಳ್ಳುತ್ತೆ ನೋಡಿ ಎಷ್ಟಿದೆ ಫುಲ್ಲು ಕವರಾಗಿದೆ ಹೆಚ್ಚು ಕಮ್ಮಿ ಒಂದು ಇದ್ರೊಳಗೆ ಹದಿನೈದು ಇಪ್ಪ ಇಪ್ಪತ್ತರವರೆಗೂ ಮೊಟ್ಟೆ ಇದೆ ಈ ಕೋಳಿಲಿ ಸಣ್ಣ ಕೋಳಿ ಆಗಿದ್ರೆ ಅಷ್ಟು ಕಾವು ಕೊಡೋಕ್ಕಾಗಲ್ಲ ಈ ದಪ್ಪ ಕೋಳಿ ಆಗಿನಿಂದ ಪೂರ್ತಿ ಕೂತಿದೆ ಅದೇ ಮೇವು ತಿನ್ನೋದು ಕಲಿಸುತ್ತೆ ಎಲ್ಲ ಮೇವು ಇಲ್ಲೇ ಹಾಕಿರ್ತೀನಿ ಅದೇ ತಿನ್ಕೊಳುತ್ತೆ ಸರಿಗ ಫಾರಮ್ ಕೋಳಿ ನೀವು ನೋಡಿದ್ರಿ ಫಾರಮ್ ಕೋಳಿ ಬರೀ ಶೆಡ್ಡು ಒಳಗಡೆ ಇರುತ್ತೆ ಹೊರಗಡೆ ಹೋಗಲ್ಲ ಈ ನಾಟಿ ಕೋಳಿ ಆಗಲ್ಲ ಬೆಳಗ್ಗೆ ಎಲ್ಲ ನೈಟ್ ಮಾತ್ರ ಒಳಗಡೆ ಇರುತ್ತೆ ಇನ್ನು ಮಿಕ್ಕಿದ್ದೆಲ್ಲ ಹೊರಗಡೆ ಇರುವಂಥದ್ದು ಆರು ಗಂಟೆಗೆ ಅವೇ ಹೋಗ್ತೇವೆ ಆರು ಗಂಟೆಗೆ ಅದೇ ಬರ್ತವೆ ಈಗ ಮರಿಗಳು ಇದೀವ ಕೊಟ್ಟರು ನೂರು ನೂರು ಇಪ್ಪತ್ತು ರೂಪಾಯಿ ಆ ಮರಿಗಳನ್ನ ಈಗ ಮರಿಗಳು ಮರಿಗಳು ಬ್ರೀಡ್ ಮಾಡಿಕೊಂಡು ಈ ಬ್ಯಾಚ್ ವೈಸ್ ಮಾಡ್ತೀನಿ ಸರ್ ಈಗ ದೊಡ್ಡ ಇದ್ದೊಡ್ಡಾಗೋಷ್ಟೊತ್ತಿಗೆ ಹಳೆ ಕೊಳಿ ಹೊರಗಡೆ ನೋಡಿದ್ವಲ್ಲ ಅದು ನೆಕ್ಸ್ಟು ಮರಿ ಮೊಟ್ಟೆ ಇಕ್ತಾಯಿದೆ ಈಗ ಇವೆಲ್ಲ ಆದಾಗ ಈ ಹೊರ್ಗಡೆ ಕಳು ಹೊರ್ಗಡೆ ಬಿಟ್ಬಿಡ್ತೀನಿ ನೆಕ್ಸ್ಟ್ ಅದಕ್ಕೆ ಕಾವಿ ಕೂರಿಸ್ತೀನಿ ಹೆಚ್ಚು ಕಮ್ಮಿ ಅದರಲ್ಲಿ ಇನ್ನೊಂದು ಎರಡು ತಿಂಗಳು ಅಷ್ಟೊತ್ತಿಗೆ ಮತ್ತೆ ಅದರಲ್ಲಿ ಎಂಬತ್ತು ಮರಿ ಆಗಿರುತ್ತೆ ಈಗ ಅದು ಹಳೆ ಕೋಳಿಗಳನ್ನ ಇರ್ತೀನಿ ಹೊಸ ಕೋಳಿಗಳ್ನ ಇಟ್ಕೋತಾ ಇರ್ತೀನಿ ಒಳ್ಳೊಳ್ಳೆ ಕೋಳಿಗಳು ಮಾತ್ರ ಇಟ್ಕೋಬೇಕು ಇನ್ನು ಮಿಕ್ಕಿದೆಲ್ಲ ಕೊಟ್ಟು ಮರಿಗಳ್ನ ರೆಡಿ ಮಾಡ್ಕೋಬೇಕು ಸರ್ ಮುಂಜೆಗಳು ಜಾಸ್ತಿ ಇಟ್ಕೋಬಾರ್ದು ಈಗ ಹತ್ತು ಹತ್ತು ಆಟ ಇದ್ದರೆ ಒಂದು ಎರಡು ಮುಂಜೆ ಇರಬೇಕು ಆ ಥರ ಮಾಡ್ಕೊಂಡು ಈ ಮರಿಗಳಿಗೆ ಆದಾಯ ನೋಡಿ ಸರ್ ಈಗ ಒಂದು ಒಂದು ಮರಿ ಒಂದು ತಿಂಗಳಿಗೆ ಒಂದು ನೂರು ನೂರು ಇಪ್ಪತ್ತರವರೆಗೂ ನೂರು ಮೂವತ್ತರವರೆಗೂ ಕೊಡೋರವ್ರೆ ನೂರು ರೂಪಾಯಿ ಲೆಕ್ಕ ಇಷ್ಟ ಆದಾಯ ಆಯಿತು ಇನ್ನು ನಾಲ್ಕೈದು ತಿಂಗಳು ಬಿಟ್ಕೊಂಡು ಅರ್ಧ ಕೆ ಜಿ ಮೇಲೆ ಬರುತ್ತೆ ಅರ್ಧ ಕೆ ಜಿ ಇನ್ನೂರು ರೂಪಾಯಿಗೆ ಹೋದ್ರೂ ತುಂಬ ಲಾಭ ಇದೆ ಸರ್ ನಾಟಿ ಕೋಳಿಲಿ ಆ ವೇಸ್ಟ್ ಆಗೋ ಅಂತ ಇದೇ ಇಲ್ಲ ನೆಕ್ಸ್ಟ್ ಅದು ಬೇಡ ಅಂದ್ರೆ ಒಂದು ವರ್ಷ ಬಿಟ್ಟು ಮಾಡೋದು ಅಷ್ಟೇ ವೆಯ್ಟ್ ಇರುತ್ತೆ ಈಗ ನಾಟಿ ಕೋಳಿ ಈಗ ಹಬ್ಬ ಬಾಂದರೆ ಎರಡು ಕೆ ಜಿ ಒಳಗೆ ಬರುತ್ತೆ ಜಾಸ್ತಿ ವೆಯ್ಟ್ ಬರೋಲ್ಲ ಈಗ ಆಲ್ರೆಡಿ ಈಗ ಹೊರ್ಗಡೆ ಮಾರ್ಕೆಟಲ್ಲಿ ಐನೂರ ಐನೂರೈವತ್ತು ರೂಪಾಯಿವರೆಗೂ ಮಾಡ್ತಾರೆ ಈ ನಾವಿಲ್ಲಿ ಹೊರ್ಗಡೆ ಬಂದವರಿಗೆ ನಾನ್ನೂರೈವತ್ತು ರೂಪಾಯಿ ಕೆ ಜಿ ಹಂಗೆ ಇದ್ದೀವಿ ಇಲ್ಲೇ ಬಂದು ತಗೊಂಡೋಗ್ತಾರೆ ನಾವು ಎಲ್ಲೂ ತಗೊಂಡೋಗಿಲ್ಲ ಇದುವರೆಗೂ ಇಲ್ಲೇ ಬಂದು ಇಲ್ಲೇ ಕೊಂಡ್ಕೊಂಡು ಹೋಗ್ತಾರೆ ಆಮೇಲೆ ಅಂದರೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಮ್ಮಿಗೆ ಕೊಟ್ಟಿದ್ದೀನಿ ಸಾಕಿರೋ ಕೋಳಿ ನಮ್ಮ ಮನೇಲಿ ಯಾವುದೂ ತಿನ್ನಲ್ಲ ಸರ್ ಅಷ್ಟು ಆದ್ರೂ ಅಂದರೆ ಒಡನಾಟ ಇದೆ ಅವಕ್ಕೂ ನಮಗೂ ಅಷ್ಟು ಪ್ರೀತಿ ಈಗ ಎದುರುಗಡೆ ಓಡಾಡ್ತಾ ಇರ್ತವೆ ಅದನ್ನ ಈಗ ತಿನ್ನೋಕೆ ನಮಗೆ ಮನ್ಸು ಬರಲ್ಲ ನೀರು ಕುಡಿಯೋಕ್ಕೆ ಇಲ್ಲ ಮೇವು ತಿನ್ನೋಕ್ಕೆ ಒಂದೊಂದ್ಸಲ ಸಲ ಹೇಳುತ್ತೆ ಇರುತ್ತೆ ಒಂದು ದಿನಕ್ಕೆ ಎರಡು ದಿನಕ್ಕೆ ಎದುರು ಬೇರೆ ಕೋಳಿ ಬಂದು ಅಲ್ಲೇ ಮೊಟ್ಟೆ ಬಿಡುತ್ತೆ ಅವಾಗ ಗೊತ್ತಾಗಲ್ಲ ನಮಗೆ ಏನೋ ಎಷ್ಟೊಂದು ಸಲ ಹದಿನೈದು ಇಟ್ಟರೆ ಅದು ಇಪ್ಪತ್ತಾಗೋ ಇರುತ್ತೆ ಅದು ಏನಾಗುತ್ತೆ ಕೆಳಗಡೆ ಕಾವಿಗೆ ಬರಲ್ಲ ಮೇಲ್ಗಡೆದು ಹಾಗೆ ಇರುತ್ತೆ ಏನು ಮಾಡಬೇಕು ಕಾವಿಗೆ ಕೂರಿಸ್ಬೇಕಾದ್ರೆ ಒಂದು ಮಾರ್ಕರಲ್ಲಿ ಒಂದು ಎರಡು ಮೂರು ಅಂತ ಒಂದು ಹದಿನೈದು ಹದಿನ ಹದಿನೆಂಟು ದೊಡ್ಡ ಕೋಳಿಯವ್ರು ಹದಿನೆಂಟುವರೆಗೂ ಮಾರ್ಕ್ ಮಾಡ್ಕೋತೀನಿ ಯಾಕೆಂದರೆ ನೆಕ್ಸ್ಟ್ ಬೇರೆ ಬಂದು ಮೊಟ್ಟೆ ಇಕ್ಕಿದ್ರೆ ಎತ್ತಿಟ್ಕೋಬೋದು ನಮ್ದೊಂದು ಆ ದೊಡ್ಡ ಕೋಳಿ ಇದೆ ಅದು ನಾನು ಕೂರ್ಸ ಅಷ್ಟು ಮರಿ ಅದು ಆಮೇಲೆ ಅಷ್ಟೇ ಜೋಪಾಗ ಮರಿ ಕಾಪಾಡುತ್ತೆ ಆ ಥರ ಕೋಳಿಗಳು ಇಟ್ಕೋಬೇಕು ಆಂಥರ ಕೋಳಿಗಳು ಕೊಡಬಾರ್ದು ಕೋಳಿ ಸಾಕಿದ್ರೆ ನೀವು ನಾಟಿ ಕೋಳಿ ಅಂತಲ್ಲ ಯಾವ ಕೋಳಿ ಸಾಕಿದ್ರು ಈ ಕೀರಗಳು ನಾಯಿಗಳು ಕಾಡಬೇಕು ಹಾವು ಬಂದೇ ಬರುತ್ತೆ ಅದಕ್ಕೋದು ನಾವು ಸೇಫ್ಟಿ ಮಾಡ್ಬೇಕು ಫಸ್ಟು ಸೇಫ್ಟಿ ಅಂದ್ರೆ ಏನು ಅಂದರೆ ಇದೇ ನಮ್ಮ ಕೋಳಿ ಶೆಡ್ ನೋಡಿ ಈ ಸುತ್ತ ಮಿಶ್ಟ್ ಹೊಡ್ದಿದ್ದೀವಿ ಸುತ್ತ ಮಿಶ್ ಕೆಳಗಡೆ ಮೂರು ಅಡಿ ಮಿಶ್ ಹಾಕೊಂಡಿದ್ವಿ ಯಾಕಂದ್ರೆ ಕೆಳಗಡೆ ಏನು ನುಗ್ಬಾರ್ದು ಅಂತ ಯಾಕಂದರೆ ಈ ಮಿಶ್ಕಿತ್ ಹಾಕಿದ್ರು ಇತ್ತಡೆಯುತ್ತೆ ನಮಗೆ ಅಲ್ಲಿ ಎಲ್ಲರೂ ಗ್ಯಾಪ್ ಆದರೂ ಅಂತ ಅಂತೇಳಿ ಈ ಮೆಶ್ ಮಾಡ್ಕೊಂಡಿದ್ದೀನಿ ನೆಕ್ಸ್ಟು ಬೇಕು ಅಂದರೆ ಕೆಲವರು ನಾವು ಮೇಲ್ಗಡೆ ಹಸಿರು ಮೆಶ್ ಹೊಡಿತಾರೆ ಹಸಿರು ನಾವು ನಮ್ಮ ಪಾರಿ ಒಳಗೆ ಆರಾಟಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಮೆಶ್ ಹೊಡ್ದಿಲ್ಲ ಸೇಫ್ಟಿ ಮಾಡ್ಕೋಬೇಕು ಅದ್ರ ಜೊತೆ ಟರ್ಕಿ ಕೋಳಿ ಮತ್ತು ಬೆಂಕಿ ಕೋಳಿಗಳು ಇವೆಲ್ಲ ಸಾಕೊಂಡ್ರೆ ನಮಗೆ ನಾಟಿ ಕೋಳಿ ತುಂಬ ಚೆನ್ನಾಗಿ ಬೆಳೆಯುತ್ತೆ ತುಂಬ ಒಳ್ಳೆಯದ ಯಾವುದೇ ರೀತಿ ತೊಂದರೆ ಆಗೋಲ್ಲ ನಾವು ಕರೆಕ್ಟಾಗಿ ನೀರು ಇಟ್ಬಿಟ್ರೆ ಸಿಕ್ಕಾಪಟ್ಟೆ ನೀರು ಕುಡಿತೇ ನೀರು ಅಲ್ಲಲ್ಲಿ ನೀರು ಇಟ್ ಮಾಡಿ ಮಾಡಿಬಿಟ್ಟು ಕೊಟ್ಬಿಟ್ರೆ ಅವಕ್ಕೆ ಅವೇ ಮೇ ಹುಡ್ಕೋತವೆ ಅವೇ ಇದು ಮಾಡ್ತವೆ ಇನ್ನು ಸಂಜೆ ಅವ್ಗೆ ಹುಡುಗಿ ಅವೇ ಹೋಯ್ತವೆ ಆಮೇಲೆ ಮೊಟ್ಟೆ ಇಡೋಕ್ಕೆ ಒಂದು ಎರಡು ಮೂರು ಸಲ ನಾವು ತೋರಿಸ್ಬಿಟ್ರೆ ಸಾಕು ಅಲ್ಲೇ ಮೊಟ್ಟೆ ಇರುತ್ತೆ ಹೋಗಿ ನಾವು ಮೊಟ್ಟೆ ಎತ್ಕೊಬಾರೋದು ಅಷ್ಟೇ ನಾನು ಫಸ್ಟು ಆದಾಯ ಅಂತ ನೋಡಿದೆ ನಾಟಿ ಕೋಳಿಲಿ ಸರ್ ತುಂಬ ಆದಾಯ ಇದೆ ನಾಟಿ ಕೋಳಿ ವೇಸ್ಟ್ ಆಗಲ್ಲ ಯಾಕಂದ್ರೆ ಒಂದೊಂದು ಕೋಳಿ ಹೆಚ್ಚು ಕಮ್ಮಿ ಮೂರುವರೆ ನಾಲ್ಕು ವರ್ಷದವರೆಗೂ ಹೋಯ್ತೆ ನಾನು ಹತ್ರ ಒಂದು ಉಂಜೆ ಇತ್ತು ಅದು ಹೇಳು ಅದೊಂಥರ ನಮ್ಮ ಮನೆಗೆ ಒಂಥರ ಇದ್ದಂಗೆ ಅದು ನಮ್ಮ ಮನೆ ಒಳಗೆ ಬಂದು ಮನೆಯೊಳಗೆ ನಮ್ಮ ತಾಯಿ ಸಪ್ರೇಟ್ ಅದಕ್ಕೆ ಅಂತ ಮೇವು ಇಟ್ಟಿರೋದು ಎಷ್ಟು ಮನೆ ಒಳಗೆ ಅದು ಬಂದು ಅಲ್ಲಿ ಮೇವು ತಿಂದು ಒಳಗಡೆ ಕೂಗ್ಬಿಟ್ಟು ಹೋದರೆ ನಮ್ಗೆ ಮನೆಗೆ ಒಂದು ಸಮಾಧಾನ ಆ ಥರ ಈಗ ಮ ಎಲ್ಲ ಕೋಳಿಗಳು ಇದೆ ಸರ್ ಇವಾಗ ಬಿಸ್ಲು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ರಾಗಿ ಮತ್ತು ಜಾಳ ನುಚ್ಚುಗಳಾಗ್ತೀವಿ ಅಷ್ಟೇ ಇನ್ನು ಮಾಮೂಲಿ ಇದ್ದಾಗ ಅವೇ ಮೇಯ್ಕೊಂಡು ಅದೇ ಹುಡಿಕೊಂಡು ಬರುತ್ತೆ ಮೊಟ್ಟೆಗಳು ಅಷ್ಟೇ ಯಾವುದೇ ರೀತಿ ಏನು ತೊಂದರೆ ಕೊಡಲ್ಲ ಅವೇ ಹೋಗಿ ಅದೇ ಜಾಗದಲ್ಲಿ ಇಟ್ಟಿರುತ್ತೆ ಸರ್ ಇದು ಟರ್ಕಿ ಕೋಳಿ ಅಂತ ಸರ್ ಇದು ಕೋಳಿ ಸಾಕಾಣಿಕೆ ಮಾಡೋ ಜಾಗದಲ್ಲಿ ಟರ್ಕಿ ಕೋಳಿ ಇರಬೇಕು ಅಂತ ಯಾವುದೇ ಒಂದು ಹಾನಿಕರ ಮಾಡುವಂಥ ಒಂದು ಕ್ರಿಮಿ ಕೀಟಗಳು ಹಾವು ಅಲ್ಲಿ ಅಥವಾ ಇತರೆ ಒಂದು ಮುಂಗೂಸಿ ಬಂದಾಗ ಇದು ಅವಾಯ್ಡ್ ಮಾಡುತ್ತೆ ಅದನ್ನು ಹಿಡಿದು ಅದನ್ನು ಕೊಲ್ಲುವಂಥ ಒಂದು ವ್ಯವಸ್ಥೆ ಇದೆ ನೋಡಿ ಇದು ಬೆಂಕಿ ಕೋಳಿ ಅಂತ ಇದು ಸೌಂಡ್ ಮಾಡಿದರೆ ಯಾವುದೇ ಒಂದು ಕೆಟ್ಟ ಪ್ರಾಣಿಗಳು ಇಲ್ಲಿ ಈ ಒಂದು ನಮ್ಮ ಫಾರಮ್ಗೆ ಬರೋಲ್ಲ ಅಕ್ಕಿ ಕೋಳಿಗಳಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಸರ್ ನಮ್ಮನೆಯವ್ರ ಯಾರು ಯಾರು ಈಗ ನಮ್ಮ ನಾಯಿಗಳಿಗೆ ನಮ್ಮ ನಾಯಿಗಳು ಇದೆ ನಮ್ಮ ಮನೇಲಿ ಅದು ನಮ್ಮ ಫಾರಮ್ ಒಳಗೋದ್ರೆ ಬಂದ್ರೆ ಬಡ್ಕೊಳಲ್ಲ ಅದು ಬೇರೆ ನಾಯಿಗಳು ಬಂದರೆ ಬಡ್ಕೊಳುತ್ತೆ ಮತ್ತೆ ನಮ್ಮ ವೆಹಿಕಲ್ಸ್ ಅದಲ್ಲೇ ಬೇರೆಯವರು ಬಂದರೆ ಬಡ್ಕೊಳುತ್ತೆ ಮತ್ತೆ ನಾವು ನಮ್ಮ ಮನೆಯವರು ಎಷ್ಟು ಜನ ಎಸ್ಸಲ್ಲಿ ಬಂದು ಓಡಾಡಿದ್ರು ಅದೇನೋ ಸೌಂಡ್ ಮಾಡಲ್ಲ ಬೇರೆಯವ್ರ ಒಬ್ರು ಬಂದು ಸೌಂಡ್ ಮಾಡುತ್ತೆ ನಮ್ಗೊಂಥರ ಅಲಾರಾಮ್ ಇದ್ದಂಗೆ ಮನೆಯವ್ರು ಅದೊಂದು ಸೌಂಡ್ ಮಾಡ್ತು ಎಲ್ಲ ಸೇರ್ಕೊಂಡು ಸೌಂಡ್ ಮಾಡ್ತು ಅಂದರೆ ಹೊರಗಡೆ ಬಂದು ಯಾರು ನೋಡ್ತೀವಿ ಹೋ ಏನೋ ಬಂದಿದೆ ಅಂತ ಆ ಥರ ಒಂಥರ ಅಲಾರಾಮ್ ಇದ್ದಂಗೆ ಅದು ತುಂಬ ಸೇಫ್ಟಿ ಅದು ಒಟ್ಟಿಗೆ ನೂರು ಕೋಳಿ ತಂದ್ಬಿಡೋದು ಒಂದು ಶೆಡ್ಗಳು ಕೂಡಿಬಿಡೋದು ಅದೇನಾಗುತ್ತೆ ನಾಟಿ ಕೋಳಿಗಳು ಕೂಡ್ ಸಾಕಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ ಆ ಕೋಳಿಗಳು ಡೆವಲಪ್ಪೂ ಆಗೋಲ್ಲ ಆಮೇಲೆ ಸಿಕ್ಕಾಪಟ್ಟೆ ನೀವು ಎಷ್ಟು ಹಾಕೋರು ತಿಂತ ಅವು ಆ ಮೇಂಟೇನ್ ಅವು ಹಾಕೋ ಫುಡ್ಡಿಗೆ ನೀವು ನಾಟಿ ಕೋಳಿನೂ ಬೇಡ ಎಷ್ಟೊಂದು ಜನ ಹಂಗೆ ಕೋಳಿ ಒಂದು ಸಾವಿರ ಎರಡು ಸಾವಿರ ಕೋಳಿ ಶೆಡ್ ಮಾಡಿಬಿಟ್ಟು ಒಂದು ಎರಡು ಸಾವಿರ ಕೋಳಿ ಬಿಟ್ಟು ಮೇ ಉಂಚಕ್ಕಾಗದೆ ಕೋಳಿಗಳನ್ನ ಅರ್ಧ ರೇಟಿಗೆ ಕೊಟ್ಟಿರೋರು ನಾನು ನಾನೇ ನೋಡಿದ್ದೀನಿ ನಾವು ಆ ಥರ ಅಷ್ಟೊಂದು ಬರ್ಜೆಟನ್ನು ನಮ್ಮ ಹತ್ರ ಬಜೆಟ್ ಇರಲಿಲ್ಲ ಅಷ್ಟೊಂದು ಬರ್ಜೆಟ್ ಬೇಡ ಅಂತೇಳಿ ಸುತ್ತ ಒಂದು ಫೆನ್ಷನ್ ಆಗ್ತದೆ ಸರ್ ಹೆಚ್ಚು ಕಮ್ಮಿ ಒಂದು ವರ್ಷದವರೆಗೂ ನಾನು ಕೋಳಿನೇ ಕೊಡಲಿಲ್ಲ ಯಾರಿಗೂ ಅದಾದಮೇಲೆ ಹೆಚ್ಚು ಜಾಸ್ತಿ ಆದಾಗ ನನಗೆ ಯಾಕಂದರೆ ಮೊಟ್ಟೆ ಡೈಲಿ ಮೊಟ್ಟೆ ಸರ್ ಮೊಟ್ಟೆ ಕೊಡೋಕೆ ಈಗ ಜಿಮ್ ಹುಡುಗರು ಬರ್ತಾರೆ ಇನ್ನು ಅಕ್ಕಪಕ್ಕ ಊರವ್ರು ಬರ್ತಾರೆ ಈಗ ಹುಷಾರಿಲ್ಲದಾರವ್ರು ಬರ್ತಾರೆ ತುಂಬ ಜನ ಬರ್ತಾರೆ ಸರ್ ತುಂಬ ಜನ ಬಂದವರು ನಾವೀಗ ಹೊರ್ಗಡೆ ಎಲ್ಲ ಹದಿನ ಹದಿನೆಂಟು ಹದಿನೈದು ಹತ್ತೊಂಬತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಾಡ್ತಾರೆ ನಾವು ಈ ಲೋಕಲ್ ಹದಿಮೂರು ಹೊರ್ಗಡೆ ಹದಿನೈದು ಆ ಥರ ಇದ್ದೀವಿ ಮೂರು ಕೋಳಿ ಮಾಡಿಕೊಂಡ್ರು ಕಮ್ಮಿ ಅಂದರೂ ದಿನಕ್ಕೆ ಇಪ್ಪತ್ತು ಇಪ್ಪತ್ತೈದು ಮೊಟ್ಟೆ ಬಂದೇ ಬರುತ್ತೆ ಈ ಮಾರ್ಕೆಟಿಂಗ್ ಏನೂ ತೊಂದರೆ ಇಲ್ಲ ಸರ್ ನಮಗೆ ಕೇರಾ ಮೊಟ್ಟೆ ಮತ್ತು ಕೋಳಿ ಮಾರ್ಲಿಕ್ಕೆ ಅಂತಂದ್ರೆ ಇಲ್ಲ ನಮ್ಮದು ಹೈವೇ ರೋಡ್ ಆದ್ದರಿಂದ ಈ ಆ ಕಡೆ ಈ ಕಡೆ ಬೆಂಗಳೂರು ಸಿಟಿ ಜನ ಹೋದಾಗ ನಾಟಿ ಕೋಳಿ ಮೊಟ್ಟೆ ಬೇಕು ನಾಟಿ ಕೋಳಿ ಬೇಕು ಅಂತ ಬರ್ತಾರೆ ಸುಮಾರು ನಾನ್ನೂರು ನಾನ್ನೂರೈದು ರೂಪಾಯಿ ಒಂದು ಕೆ ಜಿ ಹೋಗುತ್ತೆ ಮತ್ತು ಮೊಟ್ಟೆ ಒಂದು ಹನ್ನೆರಡರಿಂದ ಹದಿನೈದು ರೂಪಾಯಿ ನಾವು ಕೊಡ್ತೀವಿ ಚೆನ್ನಾಗಿ ಬೆಳೆಸಿರೆ ಎರಡು ಕೆ ಜಿ ಬರುತ್ತೆ ನಾನ್ನೂರು ಇಂಟು ಎರಡು ಎಂಟುನೂರು ರೂಪಾಯಿ ಒಂದು ಕೋಳಿ ಎಂಟುನೂರು ರೂಪಾಯಿ ಆಯಿತು ಅಂತ ಒಂದು ನೂರು ಕೋಳಿ ಸಾಕಿರಿ ಎಷ್ಟು ದುಡ್ಡು ಆಗುತ್ತೆ ನೀವು ಲೆಕ್ಕ ಲೆಕ್ಕಾಕಿ ಮಾರ್ಕೆಟಿಂಗ್ ಏನು ಅಂತೊಂದ್ರೆ ಕೆರೆ ನಾಟಿ ಕೋಳಿ ಬೇರೆ ಕೋಳಿಗಿಂತಲೂ ಸುಲಭ ಸಾಕುವಂಥದ್ದು ಇದಕ್ಕೆ ಏನು ಏನು ಹಸಿರು ಈಗ ರಾಗಿ ಪೈರನ್ನ ಹಾಕಿದರೆ ಅಥವಾ ಬೇರೆ ಹುಲ್ಲು ಎಲ್ಲನೂ ಕೂಡ ಅದೇ ಮೇಯುತ್ತೆ ನಾವು ಫಾರಮ್ ಕೋಳಿ ಇದೆ ಇದ್ರ ಕೋಳಿ ಆದರೆ ಅದಕ್ಕೆಲ್ಲ ಫೀಡ್ಸ್ ಹಾಕಬೇಕು ಅದು ಇದು ಅಂತ ಇರುತ್ತೆ ಈ ನಾಟಿ ಏನಿಲ್ಲ ಹೊರಗಡೆ ಬಿಟ್ಟರೆ ಏನು ಆ ಪೈರು ರಾಗಿ ಪೈರು ಅಥವಾ ಇತರ ಹಸಿರು ಎಲ್ಲನೂ ತಿಂದು ಇದು ದಪ್ಪ ಆಗಿರ್ತದೆ ಈಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಕ್ಷ ಗಳಿಸ್ತೀನಿ ಅನ್ನೋರು ನಾಟಿ ಕೋಳಿ ಆಗಿಲ್ಲ ಸರ್ ಈಗ ಒಂದು ಹತ್ತು ಇಪ್ಪತ್ತು ಕೋಳಿ ಸಾಕೊಂಡು ಅದಕ್ಕೆ ಏನಾಗುತ್ತೆ ಏನು ತಿನ್ನುತ್ತೆ ಏನು ಬಿಡುತ್ತೆ ಅದು ನೋಡಿಕೊಂಡು ಜಾಸ್ತಿ ಮಾಡ್ಕೊಂಡವ್ರೆ ಯಾಕಂದರೆ ಹತ್ತರಿಂದ ನೂರು ಮಾಡಿದ್ರೆ ಅದು ಆದಾಯ ಫಾರಮ್ ಇಂಪ್ರೂವ್ ಆಗುತ್ತೆ ನೂರು ತಗೊಂಡು ಹತ್ತಕ್ಕೆ ಬಂದರೆ ಅದು ಲಾಸೆ ಯಾಕಂದರೆ ಆ ಟೈಮು ವೇಸ್ಟು ಏನು ಉಳಿಯಲ್ಲ ಒಂದು ಸಲ ಕೋಳಿಗೆ ಒಂದು ಸಲ ರೋಗ ಬಂತು ಅಂದರೆ ಆ ಕೋಳಿ ಬೆಳೆ ಕರಿ ಎಲ್ಲ ಕೋಳಿಗೂ ಬಂದಿರುತ್ತೆ ಇವಕ್ಕೆ ನಾಟಿ ಕೋಳಿ ಅಷ್ಟು ರೋಗ ಬರಲ್ಲ ತಡೆಯುತ್ತೆ ಬಂದರೆ ಆ ಸಿಡುಬು ಆ ಥರ ಬರುತ್ತೆ ಅದನ್ನ ನೋಡ್ಕೋಬೇಕು ಒಂದೇ ಒಂದು ದಿನ ಬಿಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಅಷ್ಟೊತ್ತಿಗೆಲ್ಲ ಕೋಳಿಗಾಡುತ್ತೆ ಪೊಟ್ಯಾಷಿಯಂ ಪರ್ಮಾಗ್ನೆಟ್ ಅಂತ ಒಂದು ಬರುತ್ತೆ ಆ ಸಿಡುಬಾದಾಗ ಅದನ್ನ ಚೂರು ನೀರೊಳಗೆ ಮಿಕ್ಸ್ ಮಾಡ್ಕೊಂಡು ಹಚ್ಬಿಟ್ರೆ ಅದೆಲ್ಲ ಉದುರೋಗುತ್ತೆ ನೋಡ್ಕೋಬೇಕು ನೋಡ್ತಾ ಇರಬೇಕು ಆಮೇಲೆ ಬರೀ ಕೋಳಿ ಸಾಕಿ ಏನುಬಿಟ್ಟು ಅವಾಗ ಮೇ ಕೆಲಸ ಇಲ್ಲ ಅಂತ ಅವಾಗಿವಾಗ ನೋಡ್ಬೇಕು ಈಗ ಸರ್ ಈಗ ಇಷ್ಟು ಕೋಳಿ ಇಲ್ಲ ನನಗೆ ಒಂದು ಕೋಳಿ ಇಲ್ಲ ಅಂದ್ರೂ ಗೊತ್ತಾಗೋಗುತ್ತೆ ಆಮೇಲೆ ಯಾವುದಾರು ಮೊಟ್ಟೆ ಇಕ್ಕು ಇದೇ ಕೋಳಿ ಇಕ್ಕೈತೆ ಅಂತ ಗೊತ್ತಾಗುತ್ತೆ ಯಾವ ಕೋಳಿ ಕಾವು ಬಂದೈತೆ ಅಂತ ಗೊತ್ತಾಗುತ್ತೆ ಈಗ ಒಂದಿನ ಒಂದು ಉಂಜೆ ಕಾಣಿಸ್ತಿಲ್ಲ ಅಂದರೆ ಗೊತ್ತಾಗುತ್ತೆ ನನಗೆ ಇಂಥ ಇದೇ ಹುಂಜ ಇಲ್ಲ ಅಂತ ಒಂದು ಕಾಲು ಕೆ ಜಿ ಆಗೋರ್ಗು ಮರಿಗಳನ್ನ ನೀಟಾಗಿ ನೋಡ್ಕೊಬಿಟ್ರೆ ಆಮೇಲೆ ಯಾವ ಗಿದ್ದು ಏನೂ ಹೊಡೆಯಲ್ಲ ಮರಿಗಳಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಇನ್ನೇನು ಅದ್ರ ಬಿಟ್ಟರೆ ಇನ್ನೇನು ಮೇಂಟೆನ್ಸ್ ಇಲ್ಲ ಸರ್ ನಾಟಿ ಕೊಡುಗೆ ಇನ್ನು ಕಾವಿಗೆ ಕೂರಿಸ್ಕೊಂಡು ಮರಿ ಮಾಡಿಸ್ಕೊಂಡ್ರೆ ಅದು ತುಂಬ ಕ್ವಾಲಿಟಿ ಇರುತ್ತೆ ಮರಿಗಳು ಅದು ಹುಟ್ಟಿ ಮಧ್ಯಾಹ್ನದಷ್ಟದ ಗಾಲಿ ಮೇವು ಮೇಯ್ತಾ ಇರುತ್ತೆ ಅವಕ್ಕೆ ಒಳ್ಳೆಯ ನೀರು ಗಲೀಜು ನೀರು ಆಗಬಾರ್ದು ಈ ಸೋಪ್ ನೀರು ಅವೆಲ್ಲ ಇರೋ ಥರ ನೋಡಿಕೊಂಡು ಒಳ್ಳೆ ಪ್ಯೂರ್ ನೀರಿಟ್ಟರೆ ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಟರೆ ಅದು ನೋಡ್ಕೊಂಡು ಅದೇ ಜಾಗ ಗೊತ್ತಿರಬೇಕು ಅದಕ್ಕೆ ಇದೆ ಈ ತೋಟದ ಮನೆ ಇರೋರ ಹತ್ರ ಮಾತ್ರ ನಾಟಿಕೋಳಿ ಸಾಕೆ ಆಗೋದು ಈ ಊರೊಳಗೆಲ್ಲ ನಾಟಿಕೋಳಿ ಸಾಕೋಕ್ಕಾಗಲ್ಲ ಯಾಕಂದರೆ ಅದು ಸಿಕ್ಕಾಪಟ್ಟೆ ಗಲೀಜು ಮಾಡುತ್ತೆ ಅಕ್ಕಪಕ್ಕ ಮನೆಗೆ ಹೋಗುತ್ತೆ ಏನು ಬಿಡೋಲ್ಲ ಆದ್ದರಿಂದ ನಾಟಿ ಕೋಳಿ ತುಂಬ ಬೇಡಿಕೆ ಇದೆ ಸರ್ ನೀವು ಎಷ್ಟು ಈ ಮಾರ್ಕೆಟಿಂಗೇ ಮಾಡೋ ಬೇಕಾಗಿಲ್ಲ ಐತೆ ಅಂದರೆ ಹುಡುಕೋ ಬಂದು ನೀವು ಇರೋ ಜಾಗಕ್ಕೆ ಕೊಟ್ಟು ತಗೊಂಡೋಗೋ ಹೋಗೋಷ್ಟು ಇದಿದೆ ಆದಾಯ ತುಂಬ ಇದೆ ಇದ್ರಲ್ಲಿ ಮೋಸ ಅಂತೂ ಆಗಲ್ಲ ಸರ್ ಈಗ ಹೇಳ್ಬೋದು ಲಕ್ಷ ನಾನು ಮಾಡಿ ಲಕ್ಷ ಲಕ್ಷ ಅಂತ ಅದು ಹೆಂಗೆ ಮಾಡೋರೋ ಗೊತ್ತಿಲ್ಲ ಲಕ್ಷ ಲಕ್ಷ ಬಟ್ ಇಷ್ಟು ಮಾಡಿಕೊಂಡ್ರೆ ದುಡಿಬೋದು ಸರ್ ಆ ತಿಂಗ್ಳು ಕಮ್ಮಿ ಅಂದ್ರೆ ಈಗ ಎಲ್ಲೆಲ್ಲೋ ಹೋಗಿ ಐದು ಸಾವಿರ ಹತ್ತು ಸಾವಿರ ದುಡಿಯೋಣ ಕಮ್ಮಿ ಅಂದ್ರೆ ಇಲ್ಲ ಹದಿನೈದು ಸಾವಿರದವರೆಗೂ ದುಡಿಬೋದು ಆದಾಯ ಇದೆ ತುಂಬ ಯಾಕಂದರೆ ಇದು ವೇಸ್ಟ್ ಅಂತದಲ್ಲ ಮೂರು ವರ್ಷ ನಾಲ್ಕು ವರ್ಷದವರೆಗೂ ಕೋಳಿ ಬದುಕಿರುತ್ತೆ ಬೇಡ ಲಾಸ್ಟಿಗೆ ನನಗೇನು ಬೇಡ ಅಂತ ತಗೊಂಡೋಗಿ ಸಂತೆಗೆ ಕೈ ಮೇಲೆ ಕ್ಯಾಶ್ ಇಸ್ಕೊಂಡು ಬಂದು ಇದು ಮಾಡ್ಬೋದು ಯಾಕಂದರೆ ಫೀಡ್ ಹಾಕಂಗಿಲ್ಲ ಯಾವುದೇ ಇದರಿಂದ ವೆಟನರಿ ಇದಾಕಂಗಿಲ್ಲ ಈಗ ಅವಾಗ ಬಿಸಿಲು ಇದ್ದಾಗ ಸ್ವಲ್ಪ ಕೋಲ್ಡ್ ಇದ್ದಾಗ ಒಂದು ಚೂರು ಒಂದು ನೂರು ಕೋಳಿಗೆ ಒಂದು ನೂ ಐವತ್ತು ಎಮ್ ಎಲ್ ಮಿ ಲಿವರ್ ಟಾನಿಕ್ ಹಾಕಿದ್ರೆ ಸಾಕು ಓಕೆ ಇನ್ನೇನು ಮೇಂಟೈನ್ ಇಲ್ಲ ಸರ್ ಅದು ನೀವು ಅಂದರೆ ನಾವು ಜಾಳ ನುಚ್ಚು ಅದು ಬಂದಿರುತ್ತೆ ಈ ಬಿಸ್ಲು ಟೈಮಲ್ಲಿ ಮಾತ್ರ ಈಗ ನೋಡಿ ಹಾಕಿದ್ದೀವಿ ಬಿಸ್ಲು ಅಂದ್ಬಿಟ್ಟು ಯಾಕಂದರೆ ಹೊರ್ಗಡೆ ಬಿಸ್ಲಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಹೋಗ್ತವೆ ಹಸ್ರು ಹಸ್ರು ತುಂಬ ಚೆನ್ನಾಗಿ ಹಸ್ರು ಮೇಯ್ಬೇಕು ಹಸ್ರು ಮೇಯ್ದರೆ ಕೋಳಿ ಡೆವಲಪ್ ಆಗೋದು ಜೋಳ ನುಚ್ಚು ಹಾಕ್ತೀವಿ ಕಲ್ಮಂಡ್ ರಾಗಿ ಹಾಕ್ತೀವಿ ಈಗ ನಮ್ಮ ಮನೇಲಿ ಏನು ವೇಸ್ಟು ತರಕಾರಿ ಏನೇ ಇರಲಿ ಹಣ್ಣು ಏನೇ ಇರಲಿ ಅದು ಹಾಕಿದ್ರೆ ಏನು ಈಗ ನಮ್ಮ ಮನೇಲಿ ಏನು ವೇಸ್ಟ್ ಆಗೋಲ್ಲ ಸರ್ ಒಂದೇನು ವೇಸ್ಟ್ ಆಗ್ದಂಗೆ ಎಲ್ಲ ಕೋಳಿಗೆ ಹಾಕ್ತಿವಿ ವೇಸ್ಟ್ ಏನಿದ್ರು ಕೋಳಿ ತಿನ್ಕೊಳುತ್ತೆ ನಾವು ಹಾಕೋದು ಜೋಳ ನುಚ್ಚು ಕಲ್ಮಂಡ್ ರಾಗಿ ಅಷ್ಟೇ ಹಾಕೋದು ಇನ್ನೇನು ಹಾಕೋಲ್ಲ ಇದು ನಮ್ಮ ಕೋಳಿ ಶೆಡ್ಡು ಇದೇನು ಮಾಡಿದ್ದೀವಿ ಅಂದರೆ ನಾವು ಇಪ್ಪತ್ತು ಇಪ್ಪತ್ತೊಂದು ಅಡಿ ಹಗಳ ಉದ್ದ ಮಾಡ್ಕೊಂಡಿದ್ದೀವಿ ಮಾಡಿಕೊಂಡು ಈ ಒಳಗಡೆ ಮೆಶ್ ಹಾಕೊಂಡಿದೀವಿ ಈ ಕಾಣಿಸ್ತಾ ಇರ್ಬೋದು ನಿಮಗೆ ಈ ಥರ ಮೆಶ್ ಹಾಕೊಂಡಿದ್ದೀವಿ ಯಾಕಂದರೆ ಬೇರೆ ಸೇಫ್ಟಿರಲಿ ಅಂತ ಹೇಳ್ಬಿಟ್ಟು ಈ ಥರ ಮೆಶ್ ಹಾಕಿ ಮೇಗಡೆ ಟಾರ್ಪಲ್ ಹುಟ್ಟಿದೀವಿ ಅಷ್ಟೇ ಇನ್ನೇನು ಬೇರೆ ಮಾಡಿಲ್ಲ ಮೇಗಡೆ ಮಳೆ ಬೀಳ್ದಂಗೆ ಶೀಟ್ ಹಾಕೊಂಡಿದೀವಿ ಇದು ನಾನು ನಮ್ಮ ತಂದೆ ಇಬ್ಬರೇ ಮಾಡ್ಕೊಂಡು ಈ ಶೆಡ್ ಯಾರೂ ಕರೆದಿಲ್ಲ ಏನೂ ಮಾಡಿಲ್ಲ ನಾವೇ ಆರಾಮ ಮಾಡ್ಕೊಂಡಿದ್ದೀವಿ ಯಾಕಂದರೆ ಶೆಡ್ಡಿಗೆ ಜಾಸ್ತಿ ಬಂಡವಾಳ ಅವಶ್ಯಕತೆ ಇಲ್ಲ ನಾಟಿ ಕೋಳಿಗದಕ್ಕೇನು ಬಿಸ್ಲು ಬೀಳ್ದಂಗೆ ಮಳೆ ಬೀಳ್ದಂಗೆ ಅವು ಕೆಳಗಡೆ ಕೂರೋಲ್ಲ ಶೆಡ್ಗಳು ಇದು ನಾಟಿ ಕೋಳಿಗಳು ಆ ಶೆಡ್ ಒಳಗೆ ಬನ್ನಿ ತೋರಿಸ್ತೀನಿ ಸರ್ ಈ ಸುತ್ತ ಸೇಫ್ಟಿ ಮಾಡಿ ಒಳಗಡೆ ನೋಡಿ ಎಲ್ಲ ಇದೆ ಮೆಶ್ ಒಳಗಡೆ ಮೇಲ್ಗಡೆ ಕಾರ್ಪಸುತ್ತಿದ್ದು ಯಾಕಂದರೆ ಗಾಳಿ ಮತ್ತು ಮಳೆ ಇರ್ತೊಡಿಬಾರ್ದು ಅಂತ ಈ ಥರ ಅಟ್ನಿಕೆ ಆಗಿಬಿಟ್ಟಿದೀವಿ ಸರ್ ಅವು ಕೆಳಗಡೆ ಕೂರಲ್ಲ ನಾಟಿ ಕೋಳಿ ಈ ಥರ ಅಟ್ನಿಕೆ ಹಾಕಿ ಅಟ್ನಿಕೆ ಮೇಲೆ ಕುರೋದು ನಾವು ಕ್ಲೀನ್ ಮಾಡಬೇಕಾದ್ರೆ ಇನ್ನು ತೆಗೆದು ಕೆಳಗಡೆ ಕ್ಲೀನ್ ಮಾಡ್ಕೋತೀವಿ ಇನ್ನು ಗೊಬ್ಬರ ಎಲ್ಲ ಕೆಳಗಡೆ ಬಿಡುತ್ತೆ ಕೋಳಿ ಮೇ ಆರಾಮಾಗಿ ಮೇಲ್ಗಡೆ ಕೂತಿರುತ್ತೆ ಯಾಕಂದರೆ ಅವಕ್ಕೂ ಸ ನಾಟಿ ಕೋಳಿ ಅವು ಗಲೀಜು ಮಾಡ್ಕೊಳ್ಳಲ್ಲ ಅವು ಈಗ ನೀವು ಎಷ್ಟು ಇಟ್ಟಿಟ್ಟರೋ ಅಷ್ಟೊ ಇಟ್ಟು ಮೇಲ್ಗಡೆ ಕೂತ್ಕ ಕೂರ್ತಾ ಇರುತ್ತೆ ನಿಕ್ಕೆ ಎಲ್ಲ ಕೆಳಗಡೆ ಬಿದ್ದಿರುತ್ತೆ ನಾವು ಎಲ್ಲಾನು ಕ್ಲೀನ್ ಮಾಡಿಕೊಂಡು ಹೆಚ್ಚು ಕಮ್ಮಿ ಒಂದು ಹದಿನೈದು ದಿನಕ್ಕೊಂದು ಸಲ ಕ್ಲೀನ್ ಮಾಡಿಕೊಂಡು ಹೆಚ್ಚು ಕಮ್ಮಿ ಒಂದು ಐದಾರು ಮಾರಕ್ಕೆ ಗೊಬ್ಬರ ಬರುತ್ತೆ ನಮಗೆ ಈಗ ಗೊಬ್ಬರನೂ ಕೊಳಂಗಿಲ್ಲ ನಾವು ನಾಟಿ ಕೋಳಿದ ಗೊಬ್ಬರ ಸಿಗುತ್ತೆ ಈ ಥರ ಮಾಡ್ಕೊಂಡು ಸಿಂಪಲಾಗಿ ಮಾಡ್ಕೋಬೇಕು ಸರ್ ನಾಟಿ ಕೋಳಿಗೆ ಜಾಸ್ತಿ ಬಂಡವಾಳ ಹಾಕೋ ಅವಶ್ಯಕತೆ ಇಲ್ಲ ನಾಟಿ ಕೋಳಿಗೆ ಫಸ್ಟ್ನೇ ಸಲ ಕೋಳಿ ಮರಿ ಮಾಡಿದಾಗ ಅದು ಈ ಕಾವಿಗೆ ಬಂದು ಕೂರಿಸ್ಬಾರ್ದು ಯಾಕಂದರೆ ಅದಕ್ಕೆ ಕಾವಿ ಕೂಡಕ್ಕೆ ಬರೋಲ್ಲ ಆಮೇಲೆ ಆ ಮೊಟ್ಟೆಗಳನ್ನೂ ಕಾವಿ ಕೂರಿಸ್ಬಾರ್ದು ಅಷ್ಟು ಕ್ವಾಲಿಟಿ ಇಲ್ಲ ಎರಡನೇ ಸಲ ಮೂರನೇ ಸಲ ಮೊಟ್ಟೆ ತೊಗೊಂಡು ಕಾವಿ ಕೂರಿಸಿದ್ರೆ ಒಳ್ಳೆ ಮರಿಗಳು ಬರುತ್ತೆ ಒಳ್ಳೆ ಕೋಳಿಗಳ ಆಯ್ಕೆ ಮಾಡ್ಕೋಬೇಕು ಕಾಗ ದಪ್ಪ ಆಗಿರಬೇಕು ಮತ್ತು ಅಷ್ಟು ದಿನನೂ ಕಾವು ಕುದ್ಕೋಬೇಕು ಅಷ್ಟು ಅಂತ ಮಾಡ್ಕೊಂಡ್ರೆ ಒಳ್ಳೆ ಮರಿಗಳು ಬರುತ್ತೆ ಈಗ ನೋಡಿ ಸರ್ ಎಲ್ಲ ಮರಿಗಳು ಇದೆ ಹೆಚ್ಚು ಕಮ್ಮಿ ಒಂದು ಎಂಬತ್ತು ಮರಿ ಇದೆ ನೆಕ್ಸ್ಟ್ ಇದು ಬಂದಾಗ ಆ ದೊಡ್ಡ ದೊಡ್ಡ ಯಾವ ಕೋಳಿ ಇದೆ ಅದೆಲ್ಲ ಕೊಡ್ತೀನಿ ಈ ಮರಿಗಳನ್ನ ರೆಡಿ ಮಾಡ್ಕೋತೀನಿ ಇನ್ನೀಗೆಲ್ಲ ಹೆಚ್ಚು ಕಮ್ಮಿಯದು ಇದು ಇಪ್ಪತ್ತು ಇಪ್ಪತ್ತು ದಿನದ್ದು ಹದಿನೈದು ದಿನದ್ದು ಒಂದು ತಿಂಗಳು ಮರಿಗಳು ಅಷ್ಟೇ ಇದು ಈಗ ಯಾಕಂದರೆ ಈಗ ಹೊರಗಡೆ ಬಿಸ್ದು ಈಗ ಅದ್ದು ಇದ್ದು ಹೊಡೆಯುತ್ತೆ ಅಂತೇಳಿ ಶೆಡ್ ಒಳಗೆ ಬಿಟ್ಕೊಂಡಿದ್ದೀವಿ ಇನ್ನೊಂದು ಇಪ್ಪತ್ತು ದಿನ ಆದಮೇಲೆ ಹೊರಗಡೆ ಬಿಟ್ಟರೆ ಆರಾಮಾಗಿ ಅದು ಏನು ಬೇಕೋ ಅದು ಮೇಯ್ಕೊಳ್ಳುತ್ತೆ ಇನ್ನು ಅಷ್ಟೇ ಈ ಕೋಳಿನೂ ಅಷ್ಟೇ ಈಗ ಅದೆಲ್ಲ ತಾಯಿ ಕೋಳಿಗಳು ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅದು ದೊಡ್ಡ ಒಂಚೂರು ಮೇಯುತ್ತ ಜಾಸ್ತಿ ಇದ್ದಾಗ ಹೊರ್ಗಡೆ ಬಿಟ್ಟಾಗ ಎರಡು ಕೋಳಿಗಳನ್ನ ಮರಿಗಳಿಂದ ಸಪ್ರೇಟ್ ಮಾಡ್ತಾಯಿರ್ತೀನಿ ನೆಕ್ಸ್ಟ್ ಇನ್ನೊಂದು ಇಪ್ಪತ್ತು ದಿನದ ಅಷ್ಟೊತ್ತಿಗೆ ಆ ಕೋಳಿ ಮೊಟ್ಟೆ ಗೊತ್ತಾಯಿರುತ್ತೆ ಎಲ್ಲ ಒಟ್ಟಿಗೆ ಇದ್ದರೆ ಮರಿ ಬಿಡಬೇಕು ಅಂದರೆ ಹೆಚ್ಚು ಕಮ್ಮಿ ಒಂದು ಮೂರು ನಾಲ್ಕು ತಿಂಗಳಾಗ್ಬಿಡುತ್ತೆ ಕೋಳಿ ಅಷ್ಟೊಳಗೆ ಮೊಟ್ಟೆ ಇಕ್ಕಲ್ಲ ಈಗ ಒಂದು ಸ್ವಲ್ಪ ದಿನ ಗ್ಯಾಪ್ ಕೊಟ್ಟರೆ ನೆಕ್ಸ್ಟ್ ಮತ್ತೆ ಮೊಟ್ಟೆ ಇಕ್ಕುತ್ತೆ